ಸ್ಕೂಲು ಕಾಲೇಜಿಗೆ ಹೋಗೋ ಮಕ್ಕಳೆಲ್ಲ ಶಾಲೆ, ಆಟ, ಪಾಠ ಅಂತ ಖುಷಿಯಾಗಿರ್ತಾರೆ. ಆದ್ರೆ ಈ ಬಾಲಕ ಮಾತ್ರ ಬ್ಯುಸಿನೆಸ್ ಆರಂಭಿಸಿ ಈಗ ನೂರು ಕೋಟಿ ರೂಪಾಯಿ ವಹಿವಾಟು ನಡೆಸುವ ಉದ್ಯಮಿಯಾಗಿ ಬೆಳೆದಿದ್ದಾನೆ. ಆತನಿಗೆ ಬ್ಯುಸಿನೆಸ್ ಮಾಡಬೇಕು ಅನ್ನೋ ಐಡಿಯಾ ಹುಟ್ಟಿದ್ದೇ ರೋಚಕವಾಗಿದೆ. ಅಷ್ಟಕ್ಕೂ ಯಾರು ಈತ, ಏನು ಬ್ಯುಸಿನೆಸ್ ಮಾಡ್ತಾನೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಜಸ್ಟ್ ಹದಿಮೂರು ವರ್ಷ ಆತನಿಗೆ, ಹೈಸ್ಕೂಲ್ನಲ್ಲಿ ಓದೋ ಹುಡುಗ. ಆದ್ರೆ ಅದೇ ಹುಡುಗ ಇಂದು ಭಾರತದ ಅತ್ಯಂತ ಕಿರಿಯ ಹಾಗೂ ಯಶಸ್ವಿ ಉದ್ಯಮಿಯಾಗಿ ಬೆಳೆದಿದ್ದಾನೆ. ಸಣ್ಣ ವಯಸ್ಸಿನಲ್ಲೇ ಉದ್ಯಮ ಆರಂಭಿಸಿ ಸಕ್ಸಸ್ ಕಂಡ ಹುಡುಗನ ಹೆಸರು ತಿಲಕ್ ಮೆಹ್ತಾ. ಮಹಾರಾಷ್ಟ್ರದ ಮುಂಬೈ ನಿವಾಸಿಯಾಗಿರುವ ತಿಲಕ್ ಒಮ್ಮೆ ತನ್ನ ಚಿಕ್ಕಪ್ಪನ ಮನೆಗೆ ಹೋಗಿದ್ದ. ಆದ್ರೆ ಅಲ್ಲಿಂದ ವಾಪಸ್ ಬರುವ ಗಡಿಬಿಡಿಯಲ್ಲಿ ತನ್ನ ಪುಸ್ತಕಗಳನ್ನ ಮರೆತು ಚಿಕ್ಕಪ್ಪನ ಮನೆಯಲ್ಲೇ ಬಿಟ್ಟು ಬಂದಿದ್ದ. ಪರೀಕ್ಷೆಗೆ ಕೆಲವೇ ದಿನಗಳು ಬಾಕಿ ಇತ್ತು. ಹಾಗಂತ ಮತ್ತೆ ಚಿಕ್ಕಪ್ಪನ ಮನೆಗೆ ಹೋಗಿ ತರುವಷ್ಟು ಸಮಯ ಕೂಡ ಇರಲಿಲ್ಲ. ಹೀಗಾಗಿ ಒಂದೇ ದಿನದಲ್ಲಿ ಪಾರ್ಸೆಲ್ ತಲುಪಿಸಲು ವಿವಿಧ ಏಜೆನ್ಸಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದ. ಆದ್ರೆ ಹಲವು ಏಜೆನ್ಸಿಗಳು ಒಂದೇ ದಿನದಲ್ಲಿ ಪಾರ್ಸೆಲ್ ತಲುಪಿಸೋಕೆ ಸಾಧ್ಯವಿಲ್ಲ ಎಂದಿದ್ವು. ಇನ್ನೂ ಕೆಲ ಏಜೆನ್ಸಿಗಳು ಎಕ್ಸ್ಟ್ರಾ ಹಣವನ್ನ ಪಾವತಿಸುವಂತೆ ಕೇಳಿದ್ವು. ಇಂಥ ಟೈಮಲ್ಲಿ ಬೇರೆ ಯಾರಾದ್ರೂ ಮಕ್ಕಳಾಗಿದ್ರೆ ಅಪ್ಪ ಅಮ್ಮನ ಬಳಿ ಹೋಗಿ ಹೇಳ್ಕೊಂಡು ಅಳ್ತಾ ಇದ್ರೋ ಏನೋ. ಆದ್ರೆ ತಿಲಕ್ ತಲೆಗೆ ಒಂದು ಐಡಿಯಾ ಹೊಳೆದಿತ್ತು. ಅದೇ ಸೂಪರ್ ಸ್ಪೀಡ್ ಆಗಿ ಪಾರ್ಸೆಲ್ಗಳನ್ನ ಸಾಗಿಸುವ ಉದ್ಯಮ. ಒಂದು ಕ್ಷಣವೂ ತಡ ಮಾಡದೆ ಅದೇ ದಿನ ವಿತರಣಾ ಸೇವೆಗಳನ್ನ ಒದಗಿಸುವ ಪೇಪರ್ ಅಂಡ್ ಪಾರ್ಸೆಲ್ಸ್ ಹೆಸರಿನಲ್ಲಿ ಕಂಪನಿಯನ್ನ ಆರಂಭಿಸಿಯೇ ಬಿಟ್ಟ. ಕಡಿಮೆ ಬೆಲೆಯಲ್ಲಿ ವೇಗವಾಗಿ ಪಾರ್ಸೆಲ್ ತಲುಪಿಸುವ ಸೌಲಭ್ಯ ಇದಾಗಿತ್ತು. ಅಪ್ಪ ಕೂಡ ಸ್ವಲ್ಪ ಹಣ ಹಾಕಿ ಮಗನ ಕನಸಿಗೆ ಬೆನ್ನೆಲುಬಾಗಿ ನಿಂತರು. ಹಾಗೆ ಕಡಿಮೆ ವೆಚ್ಚದಲ್ಲಿ ನಗರದೊಳಗೆ ಪಾರ್ಸೆಲ್ಗಳನ್ನ ತಲುಪಿಸಲು ಡಬ್ಬಾವಾಲಗಳ ಸಹಾಯ ಪಡೆದ. ಉದ್ಯಮ ಕೈ ಹಿಡಿದ ಬಳಿಕ ಆನ್ಲೈನ್ ಪ್ಲಾಟ್ಫಾರ್ಮ್ ಅನ್ನು ಕೂಡ ಪ್ರಾರಂಭಿಸಿದ. ಪ್ರಸ್ತುತ ಕಂಪನಿಯು ನೂರು ಕೋಟಿಗೂ ಹೆಚ್ಚಿನ ವಹಿವಾಟು ನಡೆಸ್ತಾ ಇದೆ. ಕಂಪನಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ನೇರ ಉದ್ಯೋಗಿಗಳು ಮತ್ತು ಮುನ್ನೂರು ಡಬ್ಬಾವಾಲಗಳು ಕೆಲಸ ಮಾಡ್ತಿದ್ದಾರೆ. ಪ್ರತಿದಿನ ಸಾವಿರದ ಇನ್ನೂರಕ್ಕೂ ಹೆಚ್ಚು ಪಾರ್ಸೆಲ್ಗಳನ್ನ ವಿತರಣೆ ಮಾಡಲಾಗ್ತಾ ಇದೆ. ತಿಂಗಳ ಆದಾಯ ಎರಡು ಕೋಟಿ ರೂಪಾಯಿಗಳನ್ನ ಮೀರಿದೆ. ಬಾಲಕನ ಸಾಧನೆಗೆ ಹಲವು ಪ್ರಶಸ್ತಿಗಳನ್ನು ಕೂಡ ನೀಡಲಾಗಿದೆ. ಈ ಬಾಲಕನ ಸಾಧನೆ ನೋಡಿದಾಗ ಒಂದಂತೂ ಗೊತ್ತಾಗುತ್ತೆ, ಮಕ್ಕಳು ಏನಾದ್ರೂ ಮಾಡ್ತೀವಿ ಅಂದಾಗ ಪೋಷಕರು ತಮ್ಮ ಕೈಲಾದಷ್ಟು ಪ್ರೋತ್ಸಾಹ ನೀಡಬೇಕು. ನಮಸ್ಕಾರ.